ಆಯ್ತು, ಕತ್ತಲೆ ಆತು, ಇನ್ನು ಮನೆಗೆ ಹೋಗ್ಬೇಕು, ಏನೂ ಕಾಣಲಾಗ್ಯದ ಅಂತ ತಿಳ್ಕೊಂಡು ಹೆಗಲ ಮ್ಯಾಲ ಗುದ್ದಲಿಯನ್ನು ಹಾಕೊಂಡು ತನ್ನ ಊರ ಕಡೆಗೆ ಬರಾಕತ್ತಾನ ಅಜಗಣ್ಣ. ಕತ್ತಲೆ ಆಗಿಬಿಟ್ಟದ. ರಸ್ತೆಯೊಳಗ ನಡ್ದನ, ಎಡಕ ಬಲಕ ಗಿಡ ಗಂಟಿ ತುಂಬಿ ಬಿಟ್ಟದ. ಸ್ವಲ್ಪ ದೂರದೊಳಗ ಏನೋ ಮಿರಿ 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 ಮಿಂಚಾಕತ್ತದ, ಏನೋ ಬೆಳಕ ಹಂಗ ಹೊಳೆಯಾಕತ್ತದ, ಏನಾರ ಇರಬಹುದು ಅಂತ ತಿಳ್ಕೊಂಡು ಅದರ ಹತ್ರ ಹೋಗಿ ನೋಡ್ತಾನ, ಒಂದು ಘಟಸರ್ಪ ತನ್ನ ತಲೆಯಲ್ಲಿ ಇರ್ತಕ್ಕಂಥ ಮಣಿಯನ್ನ, ರತ್ನವನ್ನ ನೆಲದ ಮ್ಯಾಲ ಇಟ್ಟು ಆ ರತ್ನದ ಬೆಳಕಿನೊಳಗ ಆನಂದದಿಂದ ಆಡಾಕತ್ತದ ಆ ನಾಗರ ಹಾವ. ಹತ್ತಿರ ಬಂದ ನೋಡ್ದ ಅಜಗಣ್ಣ, ತನ್ನ ಮಸ್ತಕದಲ್ಲಿ ಇರ್ತಕ್ಕಂಥ ಮಣಿಯನ್ನ ನೆಲದ ಮ್ಯಾಲ ಇಟ್ಟು ಆ ಬೆಳಕಿನೊಳಗ ಆನಂದದಿಂದ ಆಡಾಕತ್ತಿತ್ತು ಆ ನಾಗರ ಹಾವ. ಅದನ್ನು ನೋಡಿ ಮನಸ್ಸಿನೊಳಗ ವಿಚಾರ ಮಾಡ್ತಾನ ಅಜಗಣ್ಣ, ಹಾವು ಒಂದು ಸಾಮಾನ್ಯ ವಿಷಜಂತು, ಸಾಮಾನ್ಯ ವಿಷಜಂತುವಿನ ಮಸ್ತಕದೊಳಗ ಇಂಥ ಅಮೂಲ್ಯವಾಗಿರ್ತಕ್ಕಂಥ ಒಂದು ಮಣಿ ಇರಬೇಕಾದ್ರ, ರತ್ನ ಇರಬೇಕಾದ್ರ, ಇರುವ 84 ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠ ಈ ಮನುಷ್ಯ ಜನ್ಮ. ನಮ್ಮೊಳಗೂ ಕೂಡ ಒಂದು ರತ್ನ ಇರಬೇಕಲ್ಲ, ಆ ರತ್ನ ನಾನು ನೋಡಬೇಕು. ಇದು ಹೆಂಗ ತನ್ನ ರತ್ನದ ಬೆಳಕಿನೊಳಗ ಆಡಕತ್ತದ, ನಾನು ಕೂಡ ನನ್ನೊಳಗಿನ ರತ್ನದ ಬೆಳಕಿನೊಳಗ ಆನಂದದಿಂದ ಇರಬೇಕು ಅನ್ನೋ ಆಶೆ ಅಜಗಣ್ಣಗಾತು. ನಾವು ನೀವು ನೋಡಿದ್ರ ಏನ್ರಪ್ಪ ಶರಣ್ರ, ಒಂದು ನಾಗರ ಹಾವ ತನ್ನ ತಲೆಯಾಗಿರ್ತಕ್ಕಂಥ ಮಣಿಯನ್ನ ನೆಲದ ಮ್ಯಾಲ ಇಟ್ಟು ಆಡಕತ್ತಿತ್ತು ಅಂತಂದ್ರ ಏನ್ ವಿಚಾರ ಮಾಡ್ತಿದ್ವಿ? ಎಲ್ಲೈತಿ ಒಂದು ದೊಡ್ಡ ಬಡಗಿ, ಎಲ್ಲೈತಿ ಒಂದು ದೊಡ್ಡ ಕಲ್ಲು, ಎಲ್ಲೈತಿ, ತಗೊಂಡು ಆ ಹಾವನ್ನ ಕೊಂದು ಆ ರತ್ನ ಯಾವಾಗ ಇಟ್ಕೊಳ್ಳುನು ಅಂತ ತಿಳ್ಕೊಂಡು ಇಂತಹ ಕೆಟ್ಟ ಬುದ್ಧಿ ನಮಗೆ ಬರ್ತಿತ್ತು. ಅದಕ್ಕೆ ನಾವು ಮನುಷ್ಯರಾಗೇ ಉಳಿದೀವಿ. ಆದ್ರೆ ಅಜಗಣ್ಣನಂಥವ್ರು ಅವರು ಸಾಕ್ಷಾತ್ ಪರಮಾತ್ಮನಾಗಿ ಹೋಗಿ ಉಳಿದು ಬಿಟ್ರು ಅವರು. ನಮಗೂ ಶರಣರಿಗೂ ಇರತಕ್ಕಂಥ ವ್ಯತ್ಯಾಸ ತಂಗಿ. ಅಜಗಣ್ಣ ಕೊಲ್ಲುವ ವಿಚಾರ ಮಾಡಲಿಲ್ಲ, ಬದಲಾಗಿ ಈ ಪ್ರಪಂಚವನ್ನ ಗೆಲ್ಲುವ ವಿಚಾರ ಮಾಡಿಬಿಟ್ಟ. ನನ್ನ ಒಳಗಿನ ರತ್ನವನ್ನ ನಾನು ನೋಡಬೇಕು, ಅದರ ಆನಂದದೊಳಗೆ ಇರಬೇಕು. ಅಂದಿನಿಂದ ಅಜಗಣ್ಣ ಏನು ಬಹಿರಂಗವಾಗಿ ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್ ಎಂಬತಕ್ಕಂಥ ಮಂತ್ರ ಪಠಣ ಮಾಡ್ತಿದ್ದ. ಅಂದಿನಿಂದ ಆ ಬಹಿರಂಗವಾಗಿ ಪಠಣ ಮಾಡ್ತಕ್ಕಂಥ ಮಂತ್ರದ ಉಚ್ಚಾರವನ್ನು ಬಿಟ್ಟು ತನ್ನ ಅಂತರಂಗದೊಳಗ, ತನ್ನ ಮನಸ್ಸಿನೊಳಗ ಓಂ ನಮಃ ಶಿವಾಯ ಎಂಬತಕ್ಕಂಥ ಮಂತ್ರವನ್ನ ಪಠಣ ಮಾಡಲಿಕ್ಕೆ ಶುರು ಮಾಡಿಬಿಟ್ಟ. ಇಷ್ಟು ದಿವಸ ಏನು ಇಷ್ಟಲಿಂಗ ಪೂಜೆಯನ್ನ ಮಾಡ್ತಿದ್ನಲ್ಲ, ಅಂದಿನಿಂದ ಏನು ಮಾಡಿಬಿಟ್ಟ ಅಂತಂದ್ರ ಪ್ರಾಣಲಿಂಗ ಪೂಜೆಯನ್ನ ಮಾಡಲಿಕ್ಕೆ ಶುರು ಮಾಡಿಬಿಟ್ಟ.
ಅಂದ್ರೆ ಬಹಿರ್ಮುಖಿಯಾಗಿರ್ತಕ್ಕಂಥ ಅಜಗಣ್ಣ ಅಂತರ್ಮುಖಿಯಾಗಿ ಬಿಟ್ಟ. ಹೊರಗಿನ ಪ್ರಪಂಚ ಏನಾದ ಅಲ್ಲ, ಈ ಪ್ರಪಂಚವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಆ ಪರಮಾತ್ಮನು ನಮ್ಮ ಒಳಗ ಅದಾನ. ಆ ಒಳಗಡೆ ಆ ರತ್ನದ ಉಪಾಧಿಯಲ್ಲಿ ಇರ್ತಕ್ಕಂಥ ಪರಮಾತ್ಮನನ್ನ ನೋಡಬೇಕು ಅಂತ ತಿಳ್ಕೊಂಡು ಅಂತರ್ಮುಖಿಯಾಗಿ ಬಿಟ್ಟ ಅಜಗಣ್ಣ. ಇಷ್ಟಲಿಂಗ ಪೂಜೆಯನ್ನ ಮರೆತು ಪ್ರಾಣಲಿಂಗ ಪೂಜೆಯೊಳಗ ತಲ್ಲೀನ ಆಗಿಬಿಟ್ಟ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ, ಗಂಗೆ ಯಮುನೆಗಳ ಸಂಗಮದೋಳ್ಮಿಂದು ಶೃಂಗಾಟದು ಪರಿಯ ರಂಗಮಂಟಪದೋಳು ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ. ಗುರು ಕೊಟ್ಟಿರ್ತಕ್ಕಂಥ ಲಿಂಗ ಅದು ಇಷ್ಟಲಿಂಗ. ನಿತ್ಯವೂ ಕೂಡ ನೀವು ಬೆಳಗ್ಗೆ ಪೂಜೆ ಮಾಡ್ತಿರಲ್ಲ, ಅದು ಇಷ್ಟಲಿಂಗ. ಇಲ್ಲಿ ಯಾವ ಲಿಂಗ ಪೂಜೆ ಮಾಡಕತ್ತ ಅಂತಂದ್ರ ಪ್ರಾಣಲಿಂಗ. ಆ ಪ್ರಾಣಲಿಂಗ ಗುರು ಕೊಡ್ತಾನೇನು? ಇಷ್ಟಲಿಂಗದ ಮುಖಾಂತರ ಏನು ಗುರು ಕೊಟ್ಟಿರ್ತಾನಲ್ಲ, ಗುರು ಏನು ಇಷ್ಟಲಿಂಗ ಕೊಟ್ಟನಲ್ಲ, ಆ ಇಷ್ಟಲಿಂಗದ ಮುಖಾಂತರ ನಾವು ಕಾಣತಕ್ಕಂಥದ್ದು ಅದು ಪ್ರಾಣಲಿಂಗ. ಹೆಂಗ್ರಿ ಅಪ್ಪ ಅವ್ರು ಅಂತ ನೀವು ಕೇಳಬಹುದು. ತಂಗಿ, ಲಿಂಗ ಪೂಜೆ ಮಾಡ್ಕೊಳ್ತೀರಲ್ರಿ ಬಾ, ಕೈ ಎತ್ರಿ. ಇವತ್ತು ಬಹಳ ಮಂದಿ ಎತ್ತಿದ್ರಿ, ನಮ್ಮ ಪುಣ್ಯ. ಕ್ಯಾಡ್ಗೆವ್ರಲ್ಲನ್ರಿ ಅಪ್ಪ, ಹೊರಗಿನ ಮಂದಿ ಐತಿ. ಅದಕ್ಕೆ ನಾನು ಅಂದೆ, ಯವ್ವ ನೀವು ನಾಲ್ಕ ಮಂದಿ ಇದ್ರಿ, ನನಗೆ ಗೊತ್ತೈತಿ ಹೇಳ. ನೋಡ್ರಿ, ಆ ಲಿಂಗದೊಳಗ ಯವ್ವ ದೃಷ್ಟಿ ಇಡ್ರಿ, ಏನ್ ಆನಂದ, ಏನ್ ಆನಂದ. ತಂಗಿ, ನಾಳೆ ಹೋಗಿ ಒಂದು ಪ್ರಯೋಗ ಮಾಡ್ತೀರಿ ಯಾವ? ಆನಂದದಿಂದ ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಉಟ್ಟುಕೊಂಡು ಪೂಜಾ ಮಂದಿರಕ್ಕೆ ಹೋಗಿ ಏನು ದಿವಸ ಪೂಜೆ ಮಾಡ್ಕೊಳ್ತಿರಲ್ಲ ಹಂಗ ಪೂಜೆ ಮಾಡ್ಕೊಳ್ರಿ. ಆದ್ರ ಅಂಗೈ ಒಳಗ ಆ ಲಿಂಗವನ್ನು ಇಟ್ಟು ಮನಸ್ಸಿನೊಳಗ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ಕೊಂತ ಆ ಲಿಂಗವನ್ನು ನೋಡ್ಕೊಂತ ನೋಡ್ಕೊಂತ ಹಿಂಗ ದಿಟ್ಟಿಸ್ರಿ, ದಿಟ್ಟಿಸಿ ನೋಡ್ರಿ. ನಾ ಈಗ ಆ ಲಿಂಗವನ್ನು ನೋಡಕತ್ತೀನಿ, ನನಗೆ ಲಿಂಗನೂ ಕಾಣಕತ್ತದ, ಕೈನೂ ಕಾಣಕತ್ತದ, ಮುಂದೆ ಕುಳಿತಿರ್ತಕ್ಕಂಥ ನೀವೆಲ್ಲ ಕಾಣಕತ್ತೀರಿ. 5 ನಿಮಿಷ ಹೋತು, 10 ನಿಮಿಷ ಹೋತು, ನೀವ್ಯಾರೂ ಕಾಣೋದಿಲ್ಲ, ಕೈ ಮತ್ತು ಲಿಂಗ ಒಂದೇ ಕಾಣಿಸ್ತದ. ಇನ್ನೂ 5 ನಿಮಿಷ ಹೋತು, 10 ನಿಮಿಷ ಹೋತು, ಕೈನೂ ಕೂಡ ನನಗೆ ಕಾಣೋದಿಲ್ಲ, ಲಿಂಗು ಒಂದೇ ಕಾಣ್ತದ. ಇನ್ನೂ ಒಂದು 5-10 ನಿಮಿಷ ಹೋತು ಅಂತಂದ್ರ ಆ ಲಿಂಗುವು ಕೂಡ ಕಾಣೋದಿಲ್ಲ, ಅಲ್ಲಿ ಕೇವಲ ಬೆಳಕು ಕಾಣಿಸ್ತದ, ಬೆಳಕು ಕಾಣಿಸ್ತದ.
ಆ ಲಿಂಗದೊಳಗ ಕಾಣಿಸ್ತಕ್ಕಂಥ ಬೆಳಕ ಏನು ನಮ್ಮಲ್ಲೇ ಕಾಣಕ ಶುರು ಮಾಡ್ತದಲ್ಲ, ಅದು ಪ್ರಾಣಲಿಂಗ ತಂಗಿ, ಅದು ಪ್ರಾಣಲಿಂಗ. ಅದೇ ಪ್ರಾಣಲಿಂಗ ಗಟ್ಟಿಯಾಗಿ ಇಡೀ ಶರೀರ ಎಲ್ಲ ಬೆಳಕು ಕಾಣಿಸ್ತದಲ್ಲ, ಅದಕ್ಕೆ ಭಾವಲಿಂಗ ಅಂತ ಕರೀತಾರ ತಂಗಿ. ಇದ್ರೊಳಗೆ ಆನಂದ ಬಹಳ ಅದ, ಆದ್ರ ಅದನ್ನ ಅನುಭವಿಸೋರಿಲ್ಲ ಅಷ್ಟೇ. ಕಲಸಕ್ರಿ ಎಲ್ಲ ಕಡೆಗೆ ಅದ, ತಿಂದು ಆನಂದ ಅನುಭವಿಸೋರಿಲ್ಲ ತಂಗಿ. ಏನು ಬಹಿರಂಗದ ಪೂಜೆಯನ್ನ ಮಾಡ್ಕೊಳ್ಬೇಕಾಗಿತ್ತು ಅಂತಂದ್ರ ಇಲ್ಲಿ ಲಿಂಗ ಬೇಕು, ಮಜ್ಜನಕ್ಕೆ ನೀರು ಬೇಕು, ಹೌದಲ್ಲ? ವಿಭೂತಿ, ಗಂಧ, ಅಕ್ಷತೆ, ಹೂವ, ಪತ್ರಿ ಎಲ್ಲ ಬೇಕು. ಇನ್ನು ಪ್ರಾಣಲಿಂಗ ಪೂಜೆಗೆ ಏನೇನು ಬೇಕು? ವರಭಕ್ತಿ ಜಲವ ನೀಡಿ ಮಜ್ಜನಗೈದು ವಿರತಿ ಗಂಧವನೆತ್ತೀಡಿ. ಎಂಥ ಜಲ? ಭಕ್ತಿಯನ್ನು ಜಲ. ವರಭಕ್ತಿ ಜಲವ ನೀಡಿ ಮಜ್ಜನಗೈದು ವಿರತಿ ವೈರಾಗ್ಯ ಎಂಬತಕ್ಕಂಥ ಗಂಧವನ್ನು ಹಚ್ಚಿ ಕರಣೇಂದ್ರಿಗಳೆಂಬ ಮಿರಗು ಅಕ್ಷತೆ ನಿಟ್ಟು ಅರಿವೆಂಬ ನಿರ್ಮಲ ಸರಸ ಪುಷ್ಪವ ಸೂಡಿ ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ. ಈ ರೀತಿಯಾಗಿ ಪ್ರಾಣಲಿಂಗ ಪೂಜೆಯೊಳಗ ಆನಂದವಾಗಿ ಇರಾಕತ್ತ ಅಜಗಣ್ಣ. ಜನ ಎಲ್ಲ ತಿಳ್ಕೊಂಡ್ರು ಅಜಗಣ್ಣಗ ಹುಚ್ಚು ಹಿಡ್ದಾದ. ತಮ್ಮ ತಮ್ಮ ಮನೆಯ ಕೆಲಸಗಳನ್ನ ಮಾಡಾಕ ಶುರು ಮಾಡಿಬಿಟ್ರು ಅವನ ಕಡೆಯಿಂದ. ಒಂದು ದಿವಸ ಏನಾತು ಅಂತಂದ್ರ, ತಂಗಿ ಲಕ್ಷ್ಯ ಈ ಕಡೆ ಇರ್ಲ್ರಿ ಬಾ, ಈ ಕಡೆ ಇರ್ಲಿ ನಿಮ್ಮ ಲಕ್ಷ್ಯ. ಜಯ ನಮ ಪರಾಪತೇ ಶಿವ ಹರ ಹರ. ಯಾವಾಗ ಅಂತರ್ಮುಖಿಯಾಗಿ ಬಿಟ್ಟ ಅಜಗಣ್ಣ ಬಹಿರಂಗ ವ್ಯವಹಾರಗಳನ್ನೆಲ್ಲ ಮರೆತು ಬಿಟ್ಟ. ತನ್ನ ಮನೆಯ ಬಾಗಿಲು ಸಣ್ಣದೈತೆ ಅನ್ನೋದು ಕೂಡ ಮರೆತು ಬಿಟ್ಟಿದ್ದು ನೋಡ್ರಿ. ತನ್ನ ಮನೆಯ ಬಾಗಿಲು ಸಣ್ಣದೈತೆ ಅಂದ್ರೂ ಕೂಡ ಮರೆತು ಬಿಟ್ಟಿದ್ದ. ಒಂದು ದಿವಸ ಹೊರಗಿನಿಂದ ತನ್ನ ಮನೆಯೊಳಗೆ ಬರ್ತಕ್ಕಂಥ ಸಂದರ್ಭ, ತನ್ನ ಮನೆಯ ಬಾಗಿಲು ಚಿಕ್ಕದೈತೆ ಅನ್ನೋದು ಕೂಡ ಮರೆತು ನೇರವಾಗಿ ಮನೆಯೊಳಗೆ ಹೋಗಬೇಕು ಅಂತ ನಡೆದಿರ್ತಕ್ಕಂಥ ಸಮಯದೊಳಗ ಆ ಬಾಗಿಲಿನ ಹಣಿಪಟ್ಟಿ ತನ್ನ ತಲೆಗೆ ಬಡಿಯೋದೇ ತಡ ಧಪ್ ಅಂತ ಬಿದ್ದ, ಪ್ರಾಣ ಪಕ್ಷಿ ಹಾರಿ ಹೋಗಿ ಬಿಡುತ್ತು. ಯಾವಾಗ ಇಲ್ಲಿ ಅಜಗಂಡನ ಪ್ರಾಣ ಪಕ್ಷಿ ಹೋತೋ, ಅಲ್ಲಿ ಗಂಡನ ಮನೆಯಲ್ಲಿ ಇರ್ತಕ್ಕಂಥ ಮುಕ್ತಾಯಕ್ಕ, ಗಂಡ ಹೊಲಕ್ಕೆ ದುಡ್ಯಾಕ ಹೋಗ್ಯಾನ, ಅಡಿಗೆ ಮಾಡ್ಕೊಂಡು ಬೇಗ ಹೋಗಬೇಕು ಅಂತ ತಿಳ್ಕೊಂಡು ಮುಂದೆ ನೋಡಿ ಹಿಂಗ ರೊಟ್ಟಿ ಬಡಿಯಕತ್ತಾಳ ಬಡಿಯಕತ್ತಾಳ, ಕಟ್ಟಿಕೊಂಡಿರ್ತಕ್ಕಂಥ ಜಡೆ ಬಿಚ್ಚಿ ಬಿಡುತ್ತು.
ಈಗ ಕಟ್ಕೊಂಡಿದ್ದೆ ಕೂದಲ ಯಾಕೆ ಇವು ಬಿಚ್ಚು ಅಂತ ತಿಳ್ಕೊಂಡು ಎದ್ದು ಕೈ ತೊಳ್ಕೊಂಡು ಮತ್ತು ರೊಟ್ಟಿ ಬಡಿಯಾಕ ಕುಂಡ್ರಬೇಕು ಅಂತ ತಿಳ್ಕೊಂಡು ಕುತ್ಕೊಳ್ಳಾಕ ನಡೆದಾಳ. ಹುಟ್ಟಿಕೊಂಡಿರ್ತಕ್ಕಂಥ ಸೀರೆಯ ನೀರಿಗೆಗಳು ಕಳಚಿಬಿಟ್ಟು ಇವತ್ತು ಹಿಂಗ್ಯಾಕೆ ಆಗಕತ್ತದ ಅಂತ ತಿಳ್ಕೊಂಡು ಮಜ್ಜಿಗಿನರ ಮಾಡಬೇಕು ಅಂತ ತಿಳ್ಕೊಂಡು ಮೊಸರು ಕಡಿಯಾಕ ಹೋಗ್ತಾಳ. ಮೊಸರು ಕಲ್ಲಾಗಿ ಬಿಟ್ಟಿತ್ತು. ಯಾವಾಗ ಜಡೆ ತಾನಾಗಿಯೇ ಬಿಚ್ಚು, ನೀರಿಗೆ ತಾನಾಗಿಯೇ ಕಳಚು, ಕಡೆಯಲು ಹೋದ ಮೊಸರು ಕಲ್ಲಾತು. ಅಣ್ಣ ಹೇಳಿರ್ತಕ್ಕಂಥ ಮಾತು ನೆನಪಿಗೆ ಬಂತು. ತಂಗಿ, ಈ ಮೂರು ಘಟನೆ ಯಾವ ದಿವಸ ನಡೀತದ ಆ ದಿವಸ ನಾ ಶಿವನ ಪಾದ ಸೇರಿನಿ ಅಂತ ತಿಳ್ಕೋಬೇಕು ಅಂತ ತಿಳ್ಕೊಂಡು ಹೇಳಿದ್ದು ನೆನಪಾಗಿ ಅಣ್ಣ ಅಂತ ತಿಳ್ಕೊಂಡು ಅಳ್ತಾ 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 ಓಡೋಡಿ ಓಡೋಡಿ ಎಲ್ಲಿಗೆ ಬಂದಾಳ ತಂಗಿ ಮುಕ್ತಾಯಕ್ಕ ಅಂತಂದ್ರ ತನ್ನ ತವರು ಮನೆಗೆ ಬಂದಾಳ. ಜನ ನೆರೆದು ಬಿಟ್ಟಿದ್ರು. ಹತ್ತಿರ ಹೋಗಿ ನೋಡ್ತಾಳ, ಅಣ್ಣ ತೀರ್ಕೊಂಡು ಬಿಟ್ಟಿದ್ದ. ಅಣ್ಣನ ಆ ಶರೀರದ ಮುಂದ, ಆ ಲಿಂಗ ಶರೀರದ ಮುಂದೆ ಹೋಗಿ ಕೂತ್ಕೊಂಡು ಅಣ್ಣನ ತಲೆಯನ್ನ ತನ್ನ ತೊಡೆಯ ಮೇಲೆ ಇಟ್ಕೊಂಡು ಒಂದು ಕೈಯಿಂದ ಹಿಂಗ ತಲೆ ಹಿಡಿದಾಳ, ಇನ್ನೊಂದು ಕೈಯನ್ನ ಈ ರೀತಿಯಾಗಿ ಗದ್ದಕ್ಕೆ ಹಿಡ್ಕೊಂಡು ಆ ಅಣ್ಣನನ್ನೇ ನೋಡ್ತಾ ನೋಡ್ತಾ ಕಣ್ಣೊಳಗಿನ ನೀರನ್ನ ಹಂಗ ದಳದಳ ಅಂತ ಸುರಿಸ್ತಾ, ಅಂದ್ರೆ ಅಳತಾ ಅಳತಾ ಅನ್ನ ಕತ್ತಾಳ. ಅರಿವು ಅಣಲೊಳಗಿಕ್ಕಿ ಅಗಿವುತ್ತಿದೆ ಮರ್ತ್ಯ ಲೋಕ, ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಈ ಲೋಕ, ನಾನೆಂತು ಬದುಕುವೆನಣ್ಣ, ಕತ್ತಲೆ ಬೆಳಗ ಕಾಂಬ ಸಂದೇಹಿ ನಾನೊಬ್ಬಳು, ಎನ್ನ ಕಣ್ಣ ಕಟ್ಟಿ ಕನ್ನಡಿಯ ತೋರಿತ್ತು ಅಜಗಣ್ಣ ನಿನ್ನ ಯೋಗ. ಅಣ್ಣ, ಇದು ಸ್ವಾರ್ಥ ಪ್ರಪಂಚ ಐತಿ ಅಣ್ಣ. ಇಲ್ಲಿ ಎಲ್ಲರೂ ಬುದ್ಧಿ ಹೇಳೋರ ಆದಾರ, ಆದ್ರ ನಡ್ಕೊಳ್ಳೋರು ಯಾರು ಇಲ್ಲ. ನೀನು ಪರಮ ಆತ್ಮಜ್ಞಾನಿ. ನೀನು ಇದ್ದಿರ್ತಕ್ಕಂಥ ಸಮಯದೊಳಗ ಪರಮಾತ್ಮನನ್ನ ಗೆದ್ದಿರ್ತಕ್ಕಂಥವನು ನೀನು. ಅಂದ್ರ ಮುಕ್ತಿಯ ಆನಂದವನ್ನ ಅನುಭವಿಸಿರ್ತಕ್ಕಂಥ ನಿತ್ಯ ಮುಕ್ತ ನೀನು. ನಿತ್ಯವೂ ಕೂಡ ಆ ಮುಕ್ತಿಯ ಆನಂದವನ್ನ ಅನುಭವಿಸ್ತಕ್ಕಂಥ ನೀನು ಯಾಕೆ ನೀನು ಲಿಂಗೈಕ್ಯ ಆಗಬೇಕಾಗಿತ್ತು? ನೀ ಹೋದಿ, ಆದ್ರೆ ನನಗ ಆ ಪರಿಪೂರ್ಣವಾಗಿರ್ತಕ್ಕಂಥ ಆತ್ಮಜ್ಞಾನವನ್ನ ಕಲಿಸೋರು ಯಾರು? ನೀನು ಕಲಿಸಿರ್ತಕ್ಕಂಥ ಆ ಆತ್ಮಜ್ಞಾನ ಇನ್ನೂ ನನಗ ಅಪೂರ್ಣವಾಗಿಯೇ ಉಳಿದದ, ಪರಿಪೂರ್ಣವಾಗಿಲ್ಲ. ಪರಿಪೂರ್ಣ ಆಗ್ಬೇಕಾಗಿತ್ತು ಅಂತಂದ್ರ ನೀನು ಬೇಕಾಗಿತ್ತು ಅಣ್ಣ. ನೀ ಹೋದಿ, ಇನ್ನು ನನಗೆ ಯಾರು ಗತಿ ಅಂತ ತಿಳ್ಕೊಂಡು ಪಾಪ ಆ ತಂಗಿ ಅಳ್ಳಾಕತ್ತಾಳ ಅಳ್ಳಾಕತ್ತಾಳ.
ಯಾವಾಗ ಈ ರೀತಿಯಾಗಿ ಅಳತಾ ಇರ್ತಕ್ಕಂಥ ಧ್ವನಿಯನ್ನ ಯಾರು ಕೇಳಿದ್ರು ಅಂತಂದ್ರ, ಸಂಸಾರಿಗಳ ಹತ್ತಿರ ಸುಳಿಯದೇ ಇರ್ತಕ್ಕಂಥ ಅಲ್ಲಮ ಪ್ರಭುದೇವರು ಈ ತಂಗಿ ಅಳತಾ ಇರ್ತಕ್ಕಂಥ ಧ್ವನಿಯನ್ನ ಕೇಳ್ದ. ಕೇಳಿ ಅಂತನ, ಅಬ್ಬಬ್ಬ, ಇದು ಶೋಕ ಅಲ್ಲ, ಇದು ಶೋಕ ಯೋಗ, ಇದು ಭಕ್ತಿಯ ಮುಕ್ತಿಯ ಪ್ರಲಾಪ. ಈ ರೀತಿ ಪ್ರಪಂಚದೊಳಗ ಅಳವರು ಯಾರದಾರ? ಹೆಣ್ಣಿಗಾಗಿ ಸತ್ತದ್ದು ಕೋಟಿ, ಹೊನ್ನಿಗಾಗಿ ಸತ್ತದ್ದು ಕೋಟಿ, ಮಣ್ಣಿಗಾಗಿ ಸತ್ತದ್ದು ಕೋಟಿ. ಗುಹೇಶ್ವರ, ನಿಮಗಾಗಿ ಸತ್ತವರು ಯಾರೂ ಕೂಡ ಇಲ್ಲ. ಆದ್ರೆ ಇಲ್ಲಿ ಪರಮಾತ್ಮನೇ ಬೇಕು ಅಂತ ತಿಳ್ಕೊಂಡು ಅಳ್ತಾ ಇರ್ತಕ್ಕಂಥ ಈ ಹೆಣ್ಮಗಳು ಯಾರು ಇರಬಹುದು ಅಂತ ತಿಳ್ಕೊಂಡು ಪಾಪ ಆ ಅಲ್ಲಮ ಪ್ರಭುದೇವರು ಓಡೋಡಿ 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 ಅಲ್ಲಿ ಬರ್ತಾರ. ಆ ದೃಶ್ಯವನ್ನ ನೋಡ್ತಾರ. ಎಂಥ ದೃಶ್ಯ? ಅಣ್ಣ ತೀರ್ಕೊಂಡನ, ತಂಗಿ ತನ್ನ ತೊಡೆಯ ಮೇಲೆ ಅಣ್ಣನ ತಲೆಯನ್ನ ಇಟ್ಟುಕೊಂಡು ಒಂದು ಕೈಯಿಂದ ಅಣ್ಣನ ತಲೆಯನ್ನ ಹಿಡಿದು ಇನ್ನೊಂದು ಕೈಯಿಂದ ತನ್ನ ತಲೆಯನ್ನ ಹಿಂಗ ಹಿಡ್ಕೊಂಡು ಅಣ್ಣನನ್ನೇ ನೋಡ್ತಾ ದಳದಳ ಅಂತ ಕಣ್ಣೀರು ಸುರಿಸ್ತಾ ಇರ್ತಕ್ಕಂಥ ದೃಶ್ಯವನ್ನ ನೋಡಿರ್ತಕ್ಕಂಥ ಅಲ್ಲಮ ಪ್ರಭುದೇವರಂತರ, ಅಂಗೈಯೊಳಗೊಂದು ಅರಳದ ತಲೆ ಹಿಡಿದು ಕಂಗಳ ಮುತ್ತು ಪವಣಿಸುವಾಕೆ ನೀನಾರು ಹೇಳ, ಸಂದ ಸಂಪಿಗೆ ಎರಳ ಬಂಡುಂಬ ಭೇದವನರಿಯದೆ ಹಂಬಲಿಸುವ ಪರಿತಾಪವೇನು ಹೇಳ. ಒಂದೆಂಬೆನೆ ಎರಡಾಗಿದೆ, ಎರಡೆಂಬೆನೆ ಒಂದಾಗಿದೆ, ಅರುಹಿನೊಳಗಣ ಮರಹು ಇದೇನು ಹೇಳ. ದುಃಖವಿಲ್ಲದ ಅಕ್ಕೆ, ಅಕ್ಕೆ ಇಲ್ಲದ ಅನುತಾಪ ನಮ್ಮ ಗುಹೇಶ್ವರ ಲಿಂಗದಲ್ಲಿ ತೋರುತ್ತಿದೆ, ನೀನಾರು ಹೇಳೆ ಎಲೆ ಅವ್ವ. ನೋಡಿ ಅಲ್ಲಮ ಪ್ರಭುದೇವರ ವಚನ ಎಂಥದ್ದಿದು. ನಮ್ಮ ಕನ್ನಡ ಸಾರಸ್ವತ ಲೋಕಕ್ಕ, ಅಂದ್ರೆ ಕನ್ನಡ ಸಾಹಿತ್ಯ ಲೋಕಕ್ಕ ಬಂಗಾರದ ಕಳಸದ ಉಪಾಧಿಯಲ್ಲಿ ಇರ್ತಕ್ಕಂಥ ಯಾವುದಾದ್ರೂ ಕೂಡ ಸಾಹಿತ್ಯ ಇದ್ದಿದ್ದೇ ಆದ್ರೆ ಅದು ನಮ್ಮ ಶಿವಶರಣರ ವಚನ ಸಾಹಿತ್ಯ ತಂಗಿ. ಶರಣರ ಮೇಲೆ ಅಲ್ಲ, ಶರಣರ ಒಂದೊಂದು ವಚನಗಳ ಮೇಲೆ PhD ಮಾಡಬೇಕು, ರಿಸರ್ಚ್ ಮಾಡಬೇಕು ಅಂತ ಅದ್ಭುತವಾಗಿರ್ತಕ್ಕಂಥ ವಚನಗಳು ನಮ್ಮ ಶಿವಶರಣರ ವಚನಗಳು ತಂಗಿ. ಅದಕ್ಕೆ ನಿಮ್ಮ ಮಕ್ಕಳಿಗೆ ಏನು ಕಲಿಸ್ಬೇಕವ್ವ? ವಚನ ಕಲಿಸ್ರಿ, ವಚನ ಕಲಿಸ್ರಿ, ವಚನ ಕಲಿಸ್ರಿ, ಗ್ರಂಥಗಳನ್ನು ಕೊಡ್ರಿ ಆ ಮಕ್ಕಳಿಗೆ. ಏನು ಕಲ್ಸಾಕತ್ತೀವಿ ನಾವು ಮಕ್ಕಳಿಗೆ ಇಂದಿನ ದಿನಮಾನದೊಳಗ? ತಂಗಿ, ನಿನ್ ಹ್ಯಾಪಿ ಬರ್ಡೇ ಯಾವಾಗ ಅದಾವ? ಹೆಂಗ್ ಮಾಡ್ತಾರೆ ಹ್ಯಾಪಿ ಬರ್ಡೇ? ಆ ಕೂಸನ್ನತೈತಿ ನೋಡ್ರಿ, ಕೇಕ್ ತರ್ತಾರ್ರಿ ಅಪ್ಪ ಅವ್ರು, ಕೇಕ್. ಆ ಮಗುವಿಗೆ ಎಷ್ಟು ವಯಸ್ಸಾಗಿರ್ತೈತಿ ಅಷ್ಟು ಕ್ಯಾಂಡಲ್ ಆ ಕೇಕಿನ ಮೇಲೆ ಹಚ್ಚೋದು.
ಆ ಮಗುವಿನ ಕಡೆಯಿಂದ ದೀಪ ಹಚ್ಸೋದು, ದೀಪ ಹಚ್ಚಿಂದ ಏನ್ ಮಾಡಿಸ್ತೀರಿ? ಊದು ತಂಗಿ, ಉಫ್ ಅನ್ನು ಉಫ್ ಅನ್ನು ಅಂತ ತಿಳ್ಕೊಂಡು ಚಂದ ಉರಿತಾ ಇರ್ತಕ್ಕಂಥ ದೀಪ ಆರಿಸಿ ಬಿಡ್ತೀರಿ. ಆರಿಸ್ತೀರೇನಿಲ್ಲ? ಮಕ್ಕಳು ಹುಟ್ಟುಹಬ್ಬ ಹಿಂಗ ಮಾಡಕತ್ತೀರೇನಿಲ್ಲ? ಯಾವಾಗ ದೀಪ ಆರಿಸ್ತೀರಿ ಅವಾಗ ಮತ್ತೇನ್ ಮಾಡ್ತೀರಿ? ಕೈಯಾಗ ಏನ್ ಕೊಡ್ತೀರಿ? ಚಾಕು. ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು. ಕಡೆಗೆ ಆ ಹುಡುಗ ಅಥವಾ ಹುಡುಗಿ ಆ ಮಗುವಿನ ಕೈಯಾಗ ತಗೊಂಡು ಕಟ್ ಮಾಡೋದು, ಕೇಕ್ ಕಟ್ ಮಾಡೋದು. ಈಗ ತಿನಿಸು ಪದ್ಧತಿನ ಹೋಗ್ಯದ, ಮುಖಕ್ಕೆಲ್ಲ ಸವರುದು ಹಿಂಗ ನೋಡ್ರಿ ನಿಲ್ಲ ಹೆಂಗ ಹುಟ್ಟುಹಬ್ಬ ಮಾಡಕತ್ತಾರ. ಆದ್ರ ತಂಗಿ ಒಂದು ಮಾತು ತಿಳ್ಕೊಳ್ರಿ, ಒಂದು ಮಾತು ತಿಳ್ಕೊಳ್ರಿ. ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಅಂತಂದ್ರ ಮಕ್ಕಳ ಕಡೆಯಿಂದ ದೀಪ ಆರಿಸುವ ಸಂಸ್ಕೃತಿ ಅಲ್ಲ, ದೀಪ ಬೆಳಗಿಸುವ ಸಂಸ್ಕೃತಿ ಅದ. ಜ್ಯೋತಸೆ ಜ್ಯೋತ ಜಗಾತೆ ಚಲೋ, ಪ್ರೇಮಕಿ ಗಂಗಾ ಬಹಾತೆ ಚಲೋ. ಅವ್ ಮಕ್ಕಳು ಸಣ್ಣ ಇದ್ದಾಗ ನೀವು ದೀಪ ಆರಿಸೋದು ಕಲಿಸಿದ್ರಿ ಅಂತಂದ್ರೆ ನಾಳೆ ಅವ ದೊಡ್ಡವಾದ ಬಳಕ ಎಲ್ಲರ ಮನೆ ದೀಪ ಆರಿಸ್ಕೊಂತಾನೆ ತಿರುಗ್ತಾನ ಮಗ ಅವ. ಯಾಕ? ನೀವ ಕಲ್ಸಿರಿ. ದೊಡ್ಡವಾದ ಬಳಕ ಕೈಯಾಗ ಚಾಕು ಹಿಡ್ಕೊಂಡು ಎಲ್ಲರಿಗೂ ಚುಚ್ಕೊಂತಾನೆ ತಿರುಗ್ತಾನೆ. ಯಾಕ? ನೀವ ಕಲ್ಸಿರಿ. ಕೈಯಾಗ ಚಾಕು ಕೊಡು ಸಂಸ್ಕೃತಿ ಅಲ್ಲ, ಬಸವಾದಿ ಶಿವಶರಣರ ಗ್ರಂಥಗಳನ್ನು ಕೊಡ್ತಕ್ಕಂಥ ಸಂಸ್ಕೃತಿ ತಂಗಿ ನಮ್ಮದು. ಕಲಿಸ್ರಿ ಅವರಿಗೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು. ಹೌದಲ್ಲ? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಖೆಯಂತಿರಬೇಕು. ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಇಂಥ ಒಳ್ಳೊಳ್ಳೆಯ ವಚನಗಳನ್ನ ನಿಮ್ಮ ಮಕ್ಕಳಿಗೆ ಕಲಿಸಿದ್ರಿ ಅಂತಂದ್ರೆ ತಂಗಿ, ನಿಮ್ಮ ಮಕ್ಕಳು ವೀರಪ್ಪನ ಆಗೋದಿಲ್ಲ, ವಿಶ್ವಗುರು ಬಸವಣ್ಣ ಆಗ್ತಾರ ತಂಗಿ. ನಮ್ಮ ಮಕ್ಕಳಿಗೆ ಏನು ಕಲಿಸ್ಬೇಕಾಗ್ಯದ ಅದೇ ಕಲಿಸ್ಬೇಕಾಗ್ಯದ. ನಮ್ಮ ಮಕ್ಕಳಿಗೆ ನಾವು ಏನು ಕೊಡಬೇಕಾಗ್ಯದ ಅದೇ ಕೊಡಬೇಕಾಗ್ಯದ. ಕಲಿಸಬಾರ್ದು ಕಲಿಸಿದ್ರಿ ಅಂತಂದ್ರ ಮಕ್ಕಳು ಕೆಡ್ತಾರ, ಕೊಡಬಾರ್ದು ಅವ್ರ ಕೈಯಾಗ ಕೊಟ್ರಿ ಅಂತಂದ್ರ ಸಮಾಜ ಹದಗೆಡ್ತದ ತಂಗಿ. ಏನು ನಮ್ಮ ಶರಣರ ವಚನ ನೋಡ್ರಿ. ಒಬ್ಬ ತಂಗಿ ಅಳ್ಳಾಕತ್ತಾಳ, ಆ ಅಳ್ತಾ ಇರ್ತಕ್ಕಂಥ ದೃಶ್ಯವನ್ನೇ ಕಣ್ಣಲ್ಲಿ ಕಟ್ಟಿಕೊಂಡು ಎಂಥ ಮಾತು ಹೇಳ್ತಾರ ಅಲ್ಲಮ ಪ್ರಭುದೇವರು. ಈಗ ಯಾರಾದ್ರೂ ಕೂಡ ಅಳ್ಳಾಕತ್ತಾರ ಅಂತಂದ್ರ, ತಂಗಿ ಅಳಬಾರ್ದವ, ಸಮಾಧಾನ ಮಾಡ್ಕೋರವ ಅಂತ ತಿಳ್ಕೊಂಡು ನೀವು ಸಮಾಧಾನ ಹೇಳ್ತೀರೇನಿಲ್ಲ? ಇಲ್ಲಿ ಅಣ್ಣ ತೀರ್ಕೊಂಡಾನ, ತಂಗಿ ಅಳ್ಳಾಕತ್ತಾಳ, ಸಮಾಧಾನ ಹೇಳಕ ಯಾರು ಬಂದಾರ? ಅಲ್ಲಮ ಪ್ರಭುದೇವರು ಬಂದಾರ. ಅವಳ ಅಳು ಎಂಥದ್ದು, ಇವ್ರ ಸಮಾಧಾನ ಎಂಥದ್ದು.
ಎಷ್ಟು ಅರ್ಥಪೂರ್ಣವಾಗಿ, ಅನುಭವಪೂರ್ಣವಾಗಿ ಅಕ್ಕಿ ಅಳ್ತಾಳ. ಎಷ್ಟೊಂದು ಆ ಅನುಭವಪೂರ್ಣವಾಗಿ ಆ ತಂಗಿಗೆ ಇವರು ಸಮಾಧಾನ ಹೇಳಕತ್ತಾರ. ಎಂಥ ಮಾತ! ಅರಿವು ಅಣಲೊಳಗಿಕ್ಕಿ ಏನು ಅಂಗೈ ಒಳಗೊಂದು ಅರಳದ ತಲೆ ಹಿಡಿದು ಕಂಗಳ ಮುತ್ತು ಪವಣಿಸುವಾಕೆ ನೀನಾರು ಹೇಳ. ಕೈಯಾಗೇನ್ ಹಿಡ್ದಾಳ ತಂಗಿ? ಅಣ್ಣನ ತಲೆ ಹಿಡ್ದಾಳ ಏನಿಲ್ಲ? ಆ ಅಣ್ಣನ ತಲೆಗೆ ಏನಂತಾರ ಅಲ್ಲಮ ಪ್ರಭುದೇವರು? ಅಂಗೈ ಒಳಗೊಂದು ಅರಳದ ತಲೆ. ಅರಳದ ಅಂತಂದ್ರ ಅರಳಿರ್ತಕ್ಕಂಥ ಹೂವ. ನೋಡ್ರಿನಿಲ್ಲ ತಂಗಿ, ಹೂವ ಅರಳುವುದು ಅಂತಂದ್ರೇನು? ಹೂವ ಅರಳ್ತದ. ಹೂವ ಹೆಂಗ ಅರಳ್ತದೋ ಮನಸ್ಸು ಕೂಡ ಅರಳ್ತದ. ಮನಸ್ಸು ಕೂಡ ಹೆಂಗ ಅರಳ್ತದೋ ಹಂಗ ಜ್ಞಾನವೂ ಕೂಡ ಅರಳ್ತದ ತಂಗಿ. ಕೈಯಾಗ ತಲೆ ಹಿಡ್ದಿಯಲ್ಲ ತಂಗಿ, ಅದು ಅಂತಿಂತ ತಲೆ ಅಲ್ಲ, ಅರಳದ ತಲೆ ಅಂದ್ರೆ ಅರಳಿರ್ತಕ್ಕಂಥ ತಲೆ. ಅಂಗೈ ಒಳಗೊಂದು ಅರಳದ ತಲೆ ಹಿಡಿದು ಕಂಗಳ ಮುತ್ತು ಪವಣಿಸುವಾಕೆ ನೀನಾರು ಹೇಳ. ಅನುಭವಪೂರ್ಣವಾಗಿರ್ತಕ್ಕಂಥ ತಲೆಯನ್ನ ಕೈಯಲ್ಲಿ ಹಿಡಿದುಕೊಂಡು ಅಳ್ತಾ ಇರ್ತಕ್ಕಂಥ ತಂಗಿ ನೀ ಯಾರವ ಅಂತ ಪ್ರಶ್ನೆ. ಒಂದ್ ಮಾತು ಕೇಳ್ತೀನಿ, ಹೇಳ್ತೀರಾ ತಂಗಿ? ತಲೆಯೊಳಗ ಎಷ್ಟು ಪ್ರಕಾರದ ತಲೆ ಇರ್ತಾವ? ತಲೆಯೊಳಗೆ ಎಷ್ಟು ಪ್ರಕಾರ ತಲೆ ಇರ್ತಾವ? ನಾನ ಹೇಳ್ತೀನಿ, ಎರಡು ಪ್ರಕಾರ ತಲೆ ಇರ್ತಾವ. ಹಂಗಾರ ಅವು ಎರಡು ಪ್ರಕಾರದ ತಲೆ ಯಾವುವು ಹೇಳ್ರಿ ನೋಡೋನು. ಅದ ರೀ ಅಜ್ಜಾರ, ಗಂಡಸರ್ದು ಬಕ್ಕ ತಲಿ ರೀ, ನಮ್ದು ಚಲೋ ತಲಿ ರೀ. ಹೌದಾನ? ಗಂಡ ಮಕ್ಳದು ಒಂದ್ ತಲಿ, ಹೆಣ್ಮಕ್ಳದು ಒಂದ್ ತಲೆ ಏನು ಅಲ್ಲ. ಒಂದು ಮುಚ್ಚಿದ ತಲೆ, ಇನ್ನೊಂದು ಬಿಚ್ಚಿದ ತಲೆ. ಲಕ್ಷ ಕೊಟ್ಟು ಕೇಳ್ರಿ ತಂಗಿ, ಹೆಚ್ಚೊತ್ತು ಹೇಳುವುದಿಲ್ಲ, ಬೇಗ ಮುಗಿಸ್ತೀನಿ, ಇಷ್ಟು ಹೇಳಿ ಮುಗಿಸ್ತೀನಿ. ಎಷ್ಟು ಪ್ರಕಾರದ ತಲೆ? ಎರಡು ಪ್ರಕಾರದ ತಲೆ. ಎಂಥದ್ದು? ಒಂದು ಮುಚ್ಚಿದ ತಲೆ, ಒಂದು ಬಿಚ್ಚಿದ ತಲೆ. ಮುಚ್ಚಿದ ತಲೆ ಅದಕ್ಕೆ ಏನಂತ ಕರೀತಾರಂತಂದ್ರ ಅಜ್ಞಾನದಿಂದ ಕೂಡಿರ್ತಕ್ಕಂಥ ತಲೆಗೆ ಮುಚ್ಚಿದ ತಲೆ. ಅಜ್ಞಾನ ಅಂತಂದ್ರೆ ನಾವು ಇನ್ನೊಂದು ಕತಿ ಹೇಳಲೆ ನೋಡೋಣ, ನಮ್ಮ ಅವಧಿಯರ್ ನೀವು ಎಷ್ಟು ಶಾಣ್ಯರದಿರಿ ಅನ್ನೋದು ಗೊತ್ತಾಗ್ತದ. ಯವ್ವ ಮಸಳಿ ಯವ್ವ, ನೀ ಭಾಳ ಹೇಳ್ತಿ, ಈ ಪ್ರಶ್ನೆಗೆ ಉತ್ತರ ಹೇಳ ಹೌದಂತೀನಿ. ಒಂದು ಮುದುಕಿ ಭಾಳ ಸಣ್ಣಕ್ಕಿದ್ದಾಗ ಸತ್ತಳಂತ ಹೇಳು ಉತ್ತರ ಇದಕ್ಕೆ. ಒಂದು ಮುದುಕಿ ಸಣ್ಣಕ್ಕಿದ್ದಾಗ ಸತ್ತಿದಳಂತ. ನೀವಂತೀರಿ ಏನು ಮುತ್ಯ, ಏನ್ ನಿನ್ ತಲೆ ಕೆಟ್ಟೈತೋ ಏನ್ ನಮ್ ತಲೆ ಕೆಟ್ಟೈತೋ, ಬಾಯಿ ತುಂಬ ಮುದುಕಿ ಅನ್ನಕತ್ತಿದಿ. ಸಣ್ಣಕ್ಕಿದ್ದಾಗ ಸತ್ತಿದಳು ಅಂತಂದ್ರೆ ಮುದುಕಿ ಹೆಂಗ ಆತಿದಳು? ಹೌದಲ್ಲ ತಂಗಿ? ನೋಡ್ರಿ, ಸಣ್ಣ ಸಣ್ಣ ಆ ಕಥೆಯೊಳಗೂ ಕೂಡ ಎಂಥ ಅರ್ಥ ಇರ್ತದ. ಮುದುಕಿ ಸಣ್ಣಕ್ಕಿದ್ದಾಗ ಸತ್ತಿದಳು. ಈ ಒಂದು ಕಥೆಯ ಅರ್ಥ ಏನು ಅಂತಂದ್ರ, ಮುದುಕಿಗೆ ವಯಸ್ಸಾಗಿತ್ತೇ ಹೊರತು ಬುದ್ಧಿ ಬೆಳೆದಿದ್ದಿಲ್ಲ ಅನ್ನೋದಕ್ಕ ಒಂದು ಮುದುಕಿ ಸಣ್ಣಾಕಿದ್ದಾಗ ಸತ್ತಿದಳು ಅಂತ ಅರ್ಥ.
ಸಣ್ಣ ಸಣ್ಣ ಕಥೆಯೊಳಗೂ ಕೂಡ ಬಹಳ ಅರ್ಥ ಇರ್ತದ, ಬಹಳ ಅರ್ಥ ಇರ್ತದ. ಶಿವಮೊಗ್ಗ ಅಂತ ಹೆಸರು ಕೇಳಿರಿ, ಅಲ್ಲಿ ಬೆಕ್ಕಿನ ಕಲ್ಮಠ ಅಂತದ. ಅಲ್ಲಿ ಒಬ್ಬರು ಅಜ್ಜಾರದಾರ, ಬಹಳ ದೊಡ್ಡವರು ಅಜ್ಜಾರದಾರ, ಬಹಳ ಒಳ್ಳೆಯವರು, ಪೂಜಾನಿಷ್ಠರು. ಈಗೊಂದು 5-6 ವರ್ಷದ ಹಿಂದಿನ ಮಾತು, ತಮ್ಮ ಮಠದೊಳಗ ಸಾಹಿತ್ಯ.